ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ಗಳಿಗೆ ಎರಡೂ ತಂಡಗಳಿಗೂ ಕೂಡ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಎರಡೂ ತಂಡಗಳು ಅಂತಂದರೆ ಒಂದು ಮಂಜು ಅವರ ತಂಡ, ಇನ್ನೊಂದು ಮೋಕ್ಷಿತ್ ಅವರ ಒಂದು ತಂಡ. ಸೊ ಈ ಎರಡೂ ತಂಡಗಳಿಗೂ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಮೇ ಬಿ ಈ ಒಂದು ಟಾಸ್ಕ್ ಏನಿದೆ, ಯಾರು ವಿನ್ ಆಗ್ತಾರೆ, ಸೊ ಆ ಒಂದು ತಂಡ ಕ್ಯಾಪ್ಟನ್ಸಿ ಟಾಸ್ಕ್ ಏನಿರುತ್ತೆ, ಸೊ ಅದಕ್ಕೆ ಕಂಟೆಂಡರ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಒಂದು ಟಾಸ್ಕ್ ಬಗ್ಗೆ ಫಸ್ಟ್ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಟಾಸ್ಕ್ ಯಾವ ರೀತಿಯಲ್ಲಿ ಇರುತ್ತೆ ಅಂತಂದರೆ, ನಿಮಗೆ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ, ಅಲ್ಲಿ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ, ಸೊ ಅಲ್ಲಿ ಏನು ಕೊಳವೆಯಿಂದ ಏನು ಬರ್ತಿದೆ ವಸ್ತು, ಸೊ ಅದು ಮಣ್ಣಿನ ಉಂಡೆ ಆಗಿರುತ್ತೆ. ಸೊ ಮಣ್ಣಿನ ಉಂಡೆಯನ್ನು ಕಲೆಕ್ಟ್ ಮಾಡಿಕೊಂಡು, ಆ ಕಲೆಕ್ಟ್ ಮಾಡ್ಕೊಂಡಿರೋಂಥ ಮಣ್ಣಿನ ಉಂಡೆಯಿಂದ ಅಲ್ಲಿ ಏನು ಬಿಗ್ ಬಾಸ್ ಅವ್ರು ಯಾವ ವಸ್ತುನ ತಯಾರು ಮಾಡಬೇಕು ಅಂತ ಹೇಳ್ತಾರೆ, ಅದನ್ನು ತಯಾರು ಮಾಡಬೇಕಾಗತ್ತೆ. ತಯಾರು ಮಾಡಿದಾದಮೇಲೆ ಅದು ಏನು ಕಾಪಾಡ್ಕೊಬೇಕಾಗತ್ತೆ ಬೇರೆ ತಂಡದಿಂದ. ಕೊನೆಗೆ ಬಜರ್ ಆದಮೇಲೆ ಯಾವ ತಂಡದ ಹತ್ರ ಅದು ತಯಾರು ಮಾಡಿರುವಂಥ ವಸ್ತುಗಳು ಹೆಚ್ಚಾಗಿರುತ್ತೆ, ಸೊ ಜೊತೆಗೆ ಅದು ಕ್ವಾಲಿಟಿ ಕೂಡ ಚೆಕ್ ಮಾಡ್ತಾರೆ. ಸೊ ಅದು ಯಾರ ಹತ್ರ ಜಾಸ್ತಿ ಆಗಿರುತ್ತೆ, ಸೊ ಅವರು ಆ ಒಂದು ರೌಂಡನ್ನು ವಿನ್ನರ್ ಅಂತ ಘೋಷಣೆ ಮಾಡ್ತಾರೆ. ಆ್ಯಂಡ್ ಈ ಒಂದು ಟಾಸ್ಕು ಹಲವು ಸುತ್ತುಗಳಲ್ಲಿ ಕೂಡ ನಡಿಬಹುದು. ಅದು ಎಷ್ಟು ಸುತ್ತುಗಳು ಅಂತ ಬಿಗ್ ಬಾಸ್ ಅವರು ಡಿಸೈಡ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಅದೇ ರೀತಿಯಲ್ಲಿ ನೋಡ್ತಿರ್ಬೇಕಾದ್ರೆ ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತಲೇ 4 ಜನ ಇದ್ದಾರೆ. ಒಂದು ತಂಡದಿಂದ ಇಬ್ಬರು ಸದಸ್ಯರು ಅಲ್ಲಿ ಆ ಮಣ್ಣಿನ ಉಂಡೆಗಳನ್ನು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಇರ್ತಾರೆ. ಆ್ಯಂಡ್ ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋ ಟೈಮಲ್ಲಿ ಕಿತ್ತಾಟಗಳು, ತಳ್ಳಾಟಗಳು, ಗುದ್ದಾಟಗಳೆಲ್ಲ ಮಾಮೂಲಿ ಇರುವಂಥದ್ದೇನೆ. ಸೊ ಅದೇ ರೀತಿಯಲ್ಲಿ ಒಂದು ತಂಡದಿಂದ ಅಲ್ಲಿ ಶಿಶಿರ್ ಬಂದಿದ್ದಾರೆ, ಇನ್ನು ಮತ್ತೊಬ್ಬರು ಯಾರು ರಜತ್ ಬಂದಿದ್ದಾರೆ ಮೋಕ್ಷಿತ ತಂಡದಿಂದ. ಆ್ಯಂಡ್ ಮಂಜು ಅವ್ರ ತಂಡದಿಂದ ಅಲ್ಲಿ ಧನರಾಜ್ ಆ್ಯಂಡ್ ತ್ರಿವಿಕ್ರಮ್ ಅವರು ಬಂದಿದ್ದಾರೆ. ಸೊ ಫಿಸಿಕಲ್ ಆಗಿ ಸ್ವಲ್ಪ ಅಲ್ಲಿ ಹೊಡೆದಾಟಗಳೆಲ್ಲ ಇರುವಂಥದ್ದೇನೆ. ಅದೇ ರೀತಿಯಲ್ಲಿ ಅಲ್ಲೆಲ್ಲ ಕಿತ್ತಾಟಗಳು, ಅದು ಇದು ತಳ್ಳಾಟಗಳನ್ನೆಲ್ಲ ನೋಡ್ತಿದ್ದೀರಾ. ಆ್ಯಂಡ್ ಇದ್ರ ಜೊತೆಗೆ ಅಲ್ಲಿ ಮಿಕ್ಕಿದಂಥವ್ರು ಅಲ್ಲಿ ಆ ವಸ್ತುಗಳನ್ನ ತಯಾರು ಮಾಡಲಿದ್ದಕ್ಕೋಸ್ಕರ ಇದ್ದಾರೆ. ಸೊ ಅಲ್ಲಿ ಕೆಲವೊಂದು ತಳ್ಳಾಟಗಳು ಮೊದಲೇ ಹೇಳ್ದಂಗೆ ಗುದ್ದಾಟಗಳು ನಡೀತಾ ಇದೆ. ಚೈತ್ರ ಅವ್ರ ಮೇಲೆ ಬಿದ್ದು ಅಲ್ಲಿ ಧನರಾಜ್ ಅವ್ರ ಮಣ್ಣನ್ನು ಎತ್ಕೊಳ್ಳುವಂಥ ಪ್ರಯತ್ನ ಪಡ್ತಿದ್ದಾರೆ. ಆ್ಯಂಡ್ ಈ ಕಡೆಗೆ ಇಲ್ಲಿ ಧನರಾಜ್ ಯಾರು ರಜತ್ ಆ್ಯಂಡ್ ತ್ರಿವಿಕ್ರಮ್ ಅವರು ಕಿತ್ತಾಡ್ತಿದ್ದಾರೆ. ಸೊ ಇದು ಮಾಮೂಲಿ ನಡೆಯುತ್ತಿರುವಂಥದ್ದೇನೆ. ಅಲ್ಲಿ ಮೋಕ್ಷಿತವ್ರು ಕೂಡ ಕೂಗಾಡ್ತಿದ್ರು, ಮಣ್ಣನ್ನು ಎತ್ಕೊಳ್ಳೋಕ್ಕೋಸ್ಕರ ಯಾವನಾದ್ರೂ ಮೇಲ್ಗಡೆ ಬೀಳ್ತಾನೆ ಅನ್ನೋ ರೀತಿಯಲ್ಲಿ. ಕೆಲವೊಂದು ಒಂದು ಲಿಮಿಟ್ ಗಂಟ ಓಕೆ ತಗೊಳ್ಳೋವಂಥದ್ದು, ತಳ್ಳುವಂಥದ್ದೆಲ್ಲ, ಬಟ್ ಫಿಸಿಕಲಿ ಹಾರ್ಮ್ ಆಗೋ ರೀತಿಯಲ್ಲಿ, ಸೊ ಆ ರೀತಿಯಲ್ಲಿ ಫಿಸಿಕಲಾಗಿ ಹೋಗುವಂಥದ್ದು ಖಂಡಿತವಾಗ್ಲೂ ತಪ್ಪು ಅಂತ ನನಗನ್ಸುತ್ತೆ. ಬಟ್ ಟಾಸ್ಕ್ ಅಂತ ಬಂದಾಗ ಆ ಒಂದು ಟೈಮಲ್ಲಿ ಸೊ ಅದು ಯಾವುದೂ ಕೂಡ ಗಮನ ಇರೋದಿಲ್ಲ. ಅದನ್ನು ಮಣ್ಣನ್ನು ಕಿತ್ಕೊಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡೇ ಎಲ್ಲರೂ ಆಡ್ತಿರ್ತಾರೆ. ಸೊ ಬಟ್ ಸ್ವಲ್ಪ ತಡ್ಕೊಂಡು ಆಡುವಂಥದ್ದು ಒಳ್ಳೆಯದು ಅಂತ ನನಗನ್ಸುತ್ತೆ. ಆ್ಯಂಡ್ ಅಲ್ಲಿ ರಜತ್ ಆ್ಯಂಡ್ ತ್ರಿವಿಕ್ರಮ್ ಕೂಡ ತಳ್ಳಾಡ್ತಿದ್ದಾರೆ. ನಾನು ಹೇಳುವಂಥದ್ದು ಅಲ್ಲೆಲ್ಲ ಅಲ್ಲಿ ಏನದು ಚಾಕು ಮತ್ತು ಆ ಒಂದು ಇದೆಯಲ್ಲ ವೆಪನ್ ಎಲ್ಲ ಇರೋದ್ರಿಂದ, ಸೊ ಅದು ಮೇ ಬಿ ಮೆಟಲ್ದ ಅಥವಾ ಕಟ್ಟಿಗೆದ ಅಂತ ಗೊತ್ತಿಲ್ಲ. ಸೊ ಅದ್ರ ಮೇಲೆಲ್ಲ ಬಿದ್ದು ಎಲ್ಲ ಒದ್ದು ಕಿತ್ತಾಡ್ತಿದ್ದಾರೆ. ಸೊ ಅಷ್ಟೊಂದೆಲ್ಲ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಅಲ್ಲಿ ಮಂಜು ವರ್ಸಸ್ ರಜತ್ ಕೂಡ ಆಗ್ತಿದೆ. ಸೊ ತಲೆ ಬುರುಡೆ ಹೊಡೆದಾಕ್ತೀನಿ, ಹಂಗೆ ತಳ್ತೀನಿ, ತಲೆ ಬುರುಡೆ ಹೊಡೆದೋಗೋ ರೀತಿಯಲ್ಲಿ ತಳ್ತೀನಿ ಅಂತ ರಜತ್ ಕಡೆಯಿಂದ ಕೆಲವೊಂದು ಮಾತುಗಳು, ಅದು ಪ್ರವೋಕಿಂಗ್ ಮಾತುಗಳು ಕ್ಲಿಯರಾಗಿ ಗೊತ್ತಾಗ್ತಿದೆ. ಟಾಸ್ಕ್ಗೋಸ್ಕರನೇ ಮೇ ಬಿ ಮಾಡ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಅದನ್ನೆಲ್ಲನೂ ಸ್ವಲ್ಪ ಕಂಟ್ರೋಲ್ ಇದ್ಕೊಂಡು, ಆ್ಯಂಡ್ ಅಪೋಸಿಟ್ ಇರುವಂಥ ಮಂಜು ಕೂಡ ಕೆಲವೊಂದು ಏನು ರೌಡಿ ಥರ ಆಡ್ತಿದೆ ಹಂಗೆ ಹಿಂಗೆ ಅಂತೆಲ್ಲ ಕೆಲವೊಂದು ಮಾತುಗಳು ಬರ್ತಿದೆ. ಸೊ ಎಷ್ಟು ಆಡಬೇಕು ಅಷ್ಟನ್ನು ಆಡಿದ್ರೇ ಉತ್ತಮ. ಅತಿ ಆದರೆ ಏನಾಗುತ್ತೆ ಅಂತಂದರೆ ಎದುರುಗಡೆ ಇರುವಂತಿಗೆ ಪ್ರವೋಕ್ ಆಗುತ್ತೆ, ಅವ್ರು ಮತ್ತೆ ಕಿತ್ತಾಟ ಶುರುವಾಗುತ್ತೆ, ಟಾಸ್ಕ್ ಹಾಳಾಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಸೊ ಇದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಹೋಗಬೇಕು ಅಂತ ನನ್ನ ಒಂದು ಅನಿಸಿಕೆ. ಸೊ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಬಿಗ್ ಬಾಸ್ನ ಈ ಆಟ ಏನಿದೆಯಲ್ಲ, ನನ್ನ ಪ್ರಕಾರ ಬಿಗ್ ಬಾಸ್ ಶೋ ಅನ್ನೋದೇನೆ ಇತ್ತೀಚಿನ ದಿನಗಳಲ್ಲಿ ಅದು ಒಂದು ರೀತಿಯಲ್ಲಿ ಸ್ಕ್ರಿಪ್ಟೆಡ್ ಅನ್ನೋ ರೀತಿಯಲ್ಲಿ ಆಗ್ತಿದೆ. Because of ಇವರ ಒಂದು ಕೊಡುವಂಥ ಟಾಸ್ಕ್ಗಳು, ಅಲ್ಲಿ ತಗೊಳ್ಳುವಂಥ ನಿರ್ಧಾರಗಳು. ಇವಾಗ ಒಂದು ಟಾಸ್ಕ್ ಅಂತ ಕೊಡ್ತಾರೆ, ಇದು ಎಷ್ಟು ಸುತ್ತುಗಳು ಅಂತ ಮೊದಲೇ ಹೇಳೋದಿಲ್ಲ ಅವರು. ಸೊ ಅದು ಟಾಸ್ಕ್ ಹೋಗ್ತಾ ಹೋಗ್ತಾ ಅವರೇ ಡಿಸೈಡ್ ಮಾಡ್ತಾರೆ ಇದು ಎಷ್ಟು ಸುತ್ತುಗಳು ಅಂತ. ಅಟ್ಲೀಸ್ಟ್ ಇವ್ರು ಹೇಳ್ಬೇಕಲ್ಲ, 3 ಸುತ್ತುಗಳಲ್ಲಿ ನಡೆಯುತ್ತೆ, 4 ಸುತ್ತುಗಳಲ್ಲಿ ನಡೆಯುತ್ತೆ ಅಂತ ಹೇಳ್ಬೇಕು ಇವರು. ಅದು ಹೇಳೋದಿಲ್ಲ. ಆಮೇಲೆ ಕ್ಯಾಪ್ಟನ್ಸಿ ಟಾಸ್ಕಿಗೆ ಎಷ್ಟು ಜನ ಆಯ್ಕೆ ಆಗ್ತಾರೆ ಅಂತಲೂ ಹೇಳಲ್ಲ. ಒಂದು ಟಾಸ್ಕಲ್ಲಿ ಒಂದು 10 ಜನ ಇದ್ದಾರೆ ಅಂತಂದರೆ 10 ಜನಗಳಲ್ಲಿ ಇಷ್ಟು ಜನಗಳು ಅಂತ ಹೇಳೋದಿಲ್ಲ. ಅದು ಟಾಸ್ಕ್ ಆದಮೇಲೆ ಹೇಳ್ತಾರೆ ಇಷ್ಟು ಜನಗಳು ಮಾತ್ರ ಆಯ್ಕೆ ಆಗ್ತಾರೆ ಅಂತ. ಸ್ಟಾರ್ಟಿಂಗಲ್ಲಿ ಹೇಳುವಂಥದ್ದು ಏನು ಅಂತಂದರೆ ಸ್ವಲ್ಪ ಜನ ಆಗ್ತಾರೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅಂತ, ಮ್ಯಾಕ್ಸಿಮಮ್ ವೋಟ್ ತೊಗೊಂಡು ಮ್ಯಾಕ್ಸಿಮಮ್ ಸ್ಕೋರ್ ತೊಗೊಂಡವರು ಆಗ್ತಾರೆ ಅಂತ. ಎಷ್ಟು ಜನ ಅಂತ ಹೇಳೋದಿಲ್ಲ ಅವರು, ಟಾಪ್ 3ನ ಅಥವಾ ಟಾಪ್ 4 ಅಂತ ಹೇಳೋದಿಲ್ಲ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ರೀತಿ ಸ್ಕ್ರಿಪ್ಟೆಡ್ ಅಂತಲೇ ಅನ್ಸುತ್ತೆ. ನಿನ್ನೆ ತಗೊಳ್ಳಿ, 2 ಟೀಮ್ ಅಂತ ಮಾಡಿದ್ರು, ಮೋಕ್ಷದ ಒಂದು ಟೀಮ್ ಅಂತ ಮಾಡಿದ್ರು, ಅವ್ರಿಗೆ ಬಿಡಬೇಕಿತ್ತು, ಪ್ರಜೆಗಳಿಗಾದಂಥವ್ರಿಗೇನೆ ಬಿಡಬೇಕಿತ್ತು, ಯಾರು ಯಾರ ಟೀಮ್ಗೆ ಹೋಗ್ತಾರೆ ನೀವೇ ಆಯ್ಕೆ ಮಾಡ್ಕೊಳ್ಳಿ ಅಂತ. ಬಟ್ ಇವ್ರು ಹಂಗಲ್ಲ, ರಜತ್ನ ಒಂದು ಕಡೆಗೆ ಹಾಕಿದ್ರು, ತ್ರಿವಿಕ್ರಮ್ಗೆ ಒಂದು ಕಡೆಗೆ ಹಾಕಿದ್ರು. ಸೊ ಈ ರೀತಿಯಲ್ಲಿ ಡಿವೈಡ್ ಮಾಡ್ತಾರೆ. ಅಂದರೆ ಇವರು ಫಿಸಿಕಲ್ ಆಗಿ ಒಂದು ರೀತಿಯಲ್ಲಿ ಅದು ಟಕಾಫರ್ ಇರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಏನೋ ಒಂದು ಮಾಡ್ಕೊಂಡ್ಬಿಡ್ತಾರೆ ಅವ್ರ ಸ್ವಂತಕ್ಕೋಸ್ಕರ. ಆಮೇಲೆ ಅಲ್ಲಿ ಕ್ಯಾಪ್ಟನ್ ಆದಂಥವ್ರು ಏನೋ ಆ ರೂಮ್ ಇತ್ತು, ಅದನ್ನು ರೂಮ್ ಯೂಸ್ ಮಾಡ್ಕೋಬೋದು ಅಂತ ಮೋಕ್ಷಿತಾಗೆ ಕಾನ್ಫರೆನ್ಸ್ ರೂಮಲ್ಲಿ ಹೇಳ್ತಾರೆ. ಅದನ್ನು ಮಂಜು ಹೇಳೋದಿಲ್ಲ, because of ಕಿತ್ತಾಟ ಸ್ಟಾರ್ಟ್ ಆಗಲಿ ಅಂತ. ಸೊ ಅಲ್ಲೇ ಕ್ಲಿಯರಾಗಿ ಮಂಜುಗೂ ಕರೆಸಿ ಮೋಕ್ಷಿತಾಗೂ ಕರೆಸಿ ಹೇಳ್ಬೋದಿತ್ತು, ಇಬ್ರಿಗೂ ಕೂಡ ಗೊತ್ತಿರಲಿ, ಇಬ್ಬರು ಏನು ಸಾಮ್ರಾಜ್ಯದ ರಾಜರು ಮತ್ತು ಯುವರಾಣಿ ಆಗಿದ್ದೀರಾ, ನಿಮ್ಮಿಬ್ರಿಗೂ ಗೊತ್ತಿರಲಿ, ಮೋಕ್ಷಿತಾಗೆ ಅದರಲ್ಲೂ ಹಕ್ಕಿದೆ ಇದರಲ್ಲೂ ಹಕ್ಕಿದೆ ಅಂತ ಹೇಳ್ಬಿಟ್ಟು. ಬಟ್ ಯಾವಾಗ ಹೇಳಿದ್ರು ಕಾನ್ಫರೆನ್ಸ್ ರೂಮ್ ಕರೆಸ್ಬಿಟ್ಟು ಅದು ಕಿತ್ತಾಟಗಳು ಹೊಡೆದಾಟಗಳು ಆಗಕ್ಕೇನು ಸ್ಟಾರ್ಟ್ ಆಯಿತು, ಮಂಜು ಶುರು ಮಾಡ್ದ. ಸೊ ಆವಾಗ ಕರೆಸಿ ದೊಡ್ಡದಾಗಿ ಹೋಗುತ್ತೆ ಅಂತ ಗೊತ್ತಾದ್ಮೇಲೆ ಅದನ್ನು ಕರೆಸಿ ಹೇಳ್ಬಿಟ್ರು. ಇದನ್ನು ಮುಂಚೆನೇ ಹೇಳಿದಿದ್ರೆ ಅದನ್ನ ನಡೀತಿತ್ತಾ? ನಡೀತಿರ್ಲಿಲ್ಲ. ಬಟ್ ಇವ್ರಿಗೇನು ಬೇಕು, ಕಿತ್ತಾಟಗಳಾಗಲಿ ಅನ್ನೋದೇ ಬೇಕು. ಬಟ್ ದೊಡ್ಡ ಮಟ್ಟದಲ್ಲಿ ಆಗಲಿ ಅಂತಂದಾಗ ಅವರಿಗೆ ಸ್ವಲ್ಪ ಹಿಂದ್ಗಡೆ ನಮಗೆ ಬ್ಯಾಕ್ ಫೈರ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅಲ್ಲಿ ಕರೆದು ಮತ್ತೆ ನಿನ್ನೆ ಹೇಳಿರುವಂಥದ್ದು ಮೋಕ್ಷಿತ್ ಅವ್ರಿಗೆ ಅಲ್ಲಿ ಹೋಗುವಂಥದ್ದು ಹಕ್ಕಿದೆ, ಆ ಒಂದು ಅಧಿಕಾರ ಇದೆ ಅಂತ ಕ್ಲಿಯರಾಗಿ ಹೇಳಿದ್ರು. ಸೊ ಇದನ್ನೆಲ್ಲ ಕೆಲವೊಂದು ನೋಡ್ತಾ ಇದ್ದರೆ ಅದು ಸ್ಕ್ರಿಪ್ಟೆಡ್ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇದನ್ನು ಹೆಂಗೆ ಹೇಳೋದು, ನಾವು ಹೇಳೋಕ್ಕಾಗತ್ತಾ? ಸೊ ರಿಯಾಲಿಟಿ ಶೋ ಹೋಗಿ ಇವಾಗ ಸ್ಕ್ರಿಪ್ಟೆಡ್ ಶೋ ಆಗಿ ಕನ್ವರ್ಟ್ ಆಗಿದೆ ಅಂತ ನನಗನ್ಸುತ್ತಪ್ಪ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಒಂದು ಈ ಟಾಸ್ಕ್ನ ರಿಸಲ್ಟ್ ನೋಡಬೇಕು ಅಂದರೆ ಇವತ್ತಿನ ಎಪಿಸೋಡ್ ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಸದ್ಯಕ್ಕೆ ವಿಡಿಯೋ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬೈ.